Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರಾಗಿದೆ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತಿನ ವೀಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇದು ಲೇಡೀಸ್, ಜೆಂಟ್ಸ್, ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ವೀಡಿಯೋ. ಏನಿಲ್ಲ, ತಲೆಗೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಹೇರ್ ಆಯಿಲ್ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ಕಲೋಂಜಿ ಸೀಡ್ ಎರಡು ಟೀ ಸ್ಪೂನು, ಇದು ತುಳಸಿ ಒಂದು ಅಷ್ಟು ತಗೊಳ್ಳಿ, ನಮ್ಮನೇಲಿ ಇಷ್ಟ ಇತ್ತು ಅದಕ್ಕೆ ತೊಗೊಂಡಿದ್ದೀನಿ. ಇದು ಈರುಳ್ಳಿ ಒಂದು ಹತ್ತು ತೊಗೊಂಡಿದ್ದೀನಿ. ನಾನು ಸಣ್ಣ ಈರುಳ್ಳಿ ತೊಗೋಬೇಕು, ದಪ್ಪ ಈರುಳ್ಳಿ ಬೇಡ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಇದು ಒಂದು ಇಡಿಯಷ್ಟು ಕರಿಬೇವು ಸೊಪ್ಪು. ಇದು ಬಂದು ದಾಸವಾಳ ಒಂದು ಐದಾರು ದಾಸವಾಳ ತೊಗೊಂಡಿದ್ದೀನಿ, ಜೊತೆಗೆ ದಾಸವಾಳ ಎಲೆ, ಮತ್ತು ಇದು ಬ್ರಾಹ್ಮಿ ಸೊಪ್ಪು ಅಂತ ಹೇಳ್ತಾರಲ್ಲ, ಸೊ ಇದು ತುಂಬಾ ಕೂದಲಿಗೆ ಒಳ್ಳೆಯದು. ಮತ್ತು ಮೆಂತ್ಯ ಎರಡು ಟೀ ಸ್ಪೂನಷ್ಟು, ಲವಂಗ ಲವಂಗ ಒಂದು ಏಳರಿಂದ ಎಂಟು, ಆಮೇಲೆ ಆಮ್ಲ. ಸೊ ಇಷ್ಟನ್ನು ನಾವು ಇಟ್ಕೋಬೇಕು, ಇದನ್ನು ಕಟ್ ಮಾಡ್ಕೋಬೇಕು.
ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕಾಗತ್ತೆ. ಮತ್ತು ನಾವಿಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣ ಪೀಸ್ಗಳಾಗಿ. ಈಗ ಎಣ್ಣೆ ತೊಗೊಂಡಿದ್ದೀನಿ ನಾನಿಲ್ಲಿ, ಪ್ಯಾರಾಚೂಟ್ ತೊಗೊಂಡಿದ್ದೀನಿ. ನೀವು ಮನೆಯಲ್ಲೇ ಅಂದರೆ ಗಾಣದಿಂದ ಮಾಡ್ಕೊಂಬಂದಿರೋದಂದರೆ ಇನ್ನೂ ಒಳ್ಳೆಯದು. ಅದು ಒಂದು ಅರ್ಧ ಕೆ ಜಿಯಷ್ಟು ನಾನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಕಬ್ಬಿಣದ ತೊಗೋಬೇಕಂದ್ರೆ ಕಬ್ಬಿಣದಿದ್ದರೆ ಬೆಸ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಇಲ್ಲ ಅಂದರೆ ಪರವಾಗಿಲ್ಲ. ಮನೇಲಿ ಯಾವ ಪಾತ್ರೆ ಇದ್ದರೆ ಆದಷ್ಟು ಕಬ್ಬಿಣ, ಇಲ್ಲ ಅಂದರೆ ಸ್ಟೀಲ್ ತಗೊಳ್ಳಿ, ಅಲ್ಯೂಮಿನಿಯಂ ಪಾತ್ರೆ ಬೇಡ. ಈಗ ಲೋ ಫ್ಲೇಮಲ್ಲಿ ಪಾತ್ರೆ ಇಟ್ಟು, ಬಾಣಲಿ ಇಟ್ಟು, ಅದರಲ್ಲಿ ಎಣ್ಣೆ ಹಾಕಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಬರೋಣ. ಮೆಂತ್ಯ ಹಾಕಿದ್ದೀನಿ, ಮತ್ತು ಕಲೋಂಜಿ, ಮತ್ತು ತುಳಸಿ, ಬೆಟ್ಟದ ನೆಲ್ಲಿಕಾಯಿ. ಬಿಸಿ ಆಗೋಕ್ಕೆ ಮೊದಲೇ ಹಾಕಿಬಿಡಿ, ಮತ್ತು ಸಿಡಿಯುತ್ತೆ. ಆದ್ದರಿಂದ ನಾನು ಬಿಸಿ ಆಗೋಕ್ಕೆ ಮೊದಲೇ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಈರುಳ್ಳಿ ಹೇಳಿದ್ದೀನಿ, ಈರುಳ್ಳಿ ಇಷ್ಟ ಇಲ್ಲ ಅಂದರೆ, ಯಾಕಂದರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಈರುಳ್ಳಿ ಹಾಕೋದ್ರಿಂದ, ಆದ್ದರಿಂದ ಈರುಳ್ಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಈರುಳ್ಳಿ ಹಾಕೋದ್ರಿಂದ ನಮ್ಮ ಹೇರ್ಗೆ, ಹೇರ್ ಫಾಲ್ಗೆ ಕಂಟ್ರೋಲ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಈರುಳ್ಳಿ ಹಾಕಿದ್ದೀನಿ. ಮತ್ತು ಕರಿಬೇವು ಮತ್ತು ಲವಂಗ, ದಾಸವಾಳದ ಹೂವು ಫ್ರೆಶ್, ಆದಷ್ಟು ಎಲ್ಲ ಫ್ರೆಶ್ ತಗೊಳ್ಳಿ. ಯಾವುದು ಸಿಗದೇ ಇರುವಂಥ ವಸ್ತು ಏನು ಹಾಕಿಲ್ಲ, ಎಲ್ಲ ನ್ಯಾಚುರಲ್ಲಾಗಿ ಮನೆ ಹತ್ರ ಮನೆಗಳ ಹತ್ರ ಹಾಕೇ ಇರ್ತಾರೆ. ಕೇಳಿದ್ರೆ ಒಂದೆರಡು ಹೂವು ಎಲೆ ಕೊಡಿ ಅಂದರೆ ಯಾರೂ ಕೊಡಲ್ಲ ಅನ್ನಲ್ಲ, ಕೊಟ್ಟೇ ಕೊಡ್ತಾರೆ. ಮತ್ತು ಗೋರಂಟಿ ಸೊಪ್ಪು ಎಲೆ ಇದ್ದರೆ ಕೂಡ ನೀವು ಹಾಕ್ಕೊಳ್ಳಿ. ನಾನು ಹುಡುಕಿದೆ, ನನಗೆಲ್ಲೂ ಸಿಗಲಿಲ್ಲ. ಸೊ ಇದ್ದರೆ ಬೆಸ್ಟು, ಹಾಕ್ಕೊಂಬಿಡಿ. ಅದು ಒಂದು ಒಂದು ಇಡಿಯಷ್ಟು ಹಾಕ್ಕೊಳ್ಳಿ. ಹೇರು ಬ್ಲ್ಯಾಕ್ ಆಗೋದಕ್ಕೆ ಅದು ತುಂಬಾ ಸಹಾಯ ಮಾಡುತ್ತೆ. ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಬ್ರಾಹ್ಮಿ ಎಲೆ ಹಾಕೋದು ಮಿಸ್ ಮಾಡಿದೆ, ಅದನ್ನು ಹಾಕಿದ್ದೀನಿ ನಾನು.
ಹೇಳಿದ್ನೆಲ್ಲ, ಯಾವುದೇ ಕಾರಣಕ್ಕೂ ನೀವು ಹೈ ಫ್ಲೇಮ್, ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮಲ್ಲೇ ಇದನ್ನು ನಾವು ಕಾಯಿಸ್ಬೇಕು. ಈ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲ ಚೆನ್ನಾಗಿ ಎಣ್ಣೆ ಅಬ್ಸರ್ವ್ ಮಾಡ್ಕೋಬೇಕು. ಆವಾಗಲೇ ಈ ಎಣ್ಣೆ ಮ ಹೋಮ್ ಮೇಡ್ ಆಯಿಲ್ ರೆಡಿ ಆಗೋದಕ್ಕೆ ಅವಕಾಶ ಆಗತ್ತೆ. ಇಲ್ಲ ಅಂತೇಳಿದ್ರೆ ಸೀದೋಗಿ ಸ್ಮೆಲ್ ಬಂದು ಎಣ್ಣೆ ಎಲ್ಲ ಹಾಳಾಗಿ ಬೇಗ ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ಲೋ ಫ್ಲೇಮಲ್ಲೇ ಕಾಯಿಸಿ ಅದು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಆದರೂ ಬೇಕು. ಸ್ವಲ್ಪ ಪೇಷನ್ಸಿಂದ ನೀವು ಕಾಯಿಸ್ಕೊಳ್ಳಿ.
ಇನ್ನು ಸ್ವಲ್ಪ ಕಲರು ಚೇಂಜ್ ಆಗಲಿ,
ನೋಡಿ, ಈಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಈಗ ಇದನ್ನು ನಾನು ಇಳಿಸ್ಕೊತೀನಿ.
ಸ್ವಲ್ಪ ಡಾರ್ಕ್ ಕಲರ್ ಆಗಬೇಕು.
ಕಲ್ಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಅದು ಸಡನ್ನಾಗಿ ನಾನು ಜಾಸ್ತಿ ಇಟ್ಟಿದ್ದು ಆಫ್ ಮಾಡಿಕೊಂಡೆ, ಅದು ಆಫ್ ಮಾಡೋಕ್ಕೋಗಿ ಜಾಸ್ತಿ ಇಟ್ಟಿದ್ದು. ಈಗ ತಣ್ಣಗಾಗಿದೆ. ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆಮೇಲೆ ಬಾಟ್ಲಿಗೆ ಹಾಕೋತೀನಿ. ಫಿಲ್ಟ್ರ್ ಯಾವುದಾದ್ರೂ ಒಂದು ಎಣ್ಣೆ ಸೋಸೋದಕ್ಕಂತ ಒಂದು ಫಿಲ್ಟ್ರ್ ಇಟ್ಕೊಳ್ಳಿ, ಅದನ್ನು ಹಾಕ್ಕೊಂಡು ಅದರಲ್ಲಿ ಹಾಕ್ಕೊಳ್ಳಿ. ಯಾವುದು ವೇಸ್ಟ್ ಮಾಡಬೇಡಿ, ನಿಧಾನವಾಗಿ ಪೇಷನ್ಸಿಂದ ಮಾಡಿ. ಯಾಕಂದರೆ ಹಾಕಿರೋ ಇಂಗ್ರೀಡಿಯೆಂಟ್ಸು ಮತ್ತೆ ಮತ್ತೆ ಮಾಡ್ಕೊಳ್ಳೋಕೆ ಹೋದರೆ ಕಷ್ಟ ಆಗತ್ತೆ. ಎಲ್ಲನೂ ನ್ಯಾಚುರಲಾಗಿ ಎಲ್ಲನೂ ಒಳ್ಳೆಯದೇ. ಕಲರ್ ನೋಡಿ ಹೆಂಗಿದೆ ಅಂತ. ಈಗ ಇದನ್ನು ಬಾಟ್ಲಿಗೆ ನಾನು ನಿಧಾನವಾಗಿ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈ ಎಣ್ಣೆ ಆರಾಮ್ಸೆ ಎರಡರಿಂದ ಮೂರು ಮೂರು ತಿಂಗಳು ಆರಾಮ್ಸೆ ಬಳಕೆ ಮಾಡ್ಬೋದು. ಸ್ಮೆಲ್ಲು ಸ್ಮೆ ನಾವು ಚೆನ್ನಾಗಿ ಕಾಯಿಸಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಸ್ವಲ್ಪ ಇದು ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಲೈಟಾಗಿ ಸ್ಮೆಲ್ ಇರುತ್ತೆ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಚೆನ್ನಾಗಿರುತ್ತೆ ಸ್ಮೆಲ್ ಕೂಡ. ನಾನು ಕೆಲವ್ರಿಗೆ ಈರುಳ್ಳಿ ಇಷ್ಟ ಆಗಲ್ಲ, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಕಿ ಇದರಿಂದ hair fall control, hair growth ಪ್ರತಿಯೊಂದೂ ಚೆನ್ನಾಗಾಗತ್ತೆ. ಟ್ರೈ ಮಾಡಿ ನೋಡಿ. ನಾನು ಇದೇ ಎಣ್ಣೆನ ಯೂಸ್ ಮಾಡೋದು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ಸ್ನೇಹಿತರೆ, ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಟ್ರೈ ಮಾಡಿದ ಮೇಲೆ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.